Hi hello welcome back to Ramya World. So ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಸೊ ಇವತ್ತಿನ ವೀಡಿಯೋಸಲ್ಲಿ ನಾನು ಲೈಟ್ ವೆಯ್ಟಾಗಿರೋಂಥ ನೆಕ್ಲೆಸ್ನ ತೋರಿಸ್ತಾ ಇದ್ದೀನಿ. ಸೊ ಯಾವೆಲ್ಲ ಲೈಟ್ ವೆಯ್ಟಲ್ಲಿ ಹೊಸ ಕಲೆಕ್ಷನ್ಸ್ ಬಂದಿದೆ ಏನು ಅನ್ನೋದನ್ನು ನೋಡೋಣ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ವೀಡಿಯೋಸ್ನ ನೋಡ್ತಿದ್ದೀರೋ ಸೊ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನು ಸಹ ಪ್ರೆಸ್ ಮಾಡಿ. ಆಲ್ ವೀಡಿಯೋಸ್ ಹೊಸ ವೀಡಿಯೋಸ್ಗಳು ನೋಟಿಫಿಕೇಷನ್ ಬರುತ್ತೆ. ಬನ್ನಿ ಹಾಗಾದರೆ ಯಾವೆಲ್ಲ ಕಲೆಕ್ಷನ್ಸ್ ಇದೆ ಅಂತ ನೋಡೋಣ.
ನೋಡ್ತಿರೋಂಥ ಡಿಸೈನ್ ಬಂದು ನಿಮಗೆ around sixteen grams six hundred and seventy milli ಬರುತ್ತೆ. ಸೊ ಮಧ್ಯದಲ್ಲಿ ಲಕ್ಷ್ಮಿ ಬಂದಿದೆ. ಆ ಕಡೆ ಈ ಕಡೆ ಎಲ್ಲ ನಿಮಗೆ ಫ್ಲವರ್ ಡಿಸೈನ್ಸ್ ಥರನೇ ನಿಮಗೆ ಒಂಥರ ಶೇಪ್ ಚೇಂಜಸ್ ಇದೆ. ಸೊ ಕೆಳಗಡೆ ಪರ್ಲ್ ಕೊಟ್ಟಿರೋಂಥ ಕಲೆಕ್ಷನ್ಸು. ಸೊ ನೋಡ್ಬೋದು ನಿಮಗೆ ಪಿಂಕ್ ಇದೆ. ಸೊ ನಿಮಗೆ ಬೇಕು ಅಂತಂದರೆ ಬೇರೆ ಕಲರ್ನ ಹಾಕಿಸ್ಕೊಬೋದು. ಹಾಗೆ ಹಿಂದೆಗಡೆ ಬ್ಯಾಕ್ ಚೈನ್ಸ್ ಇಲ್ಲ. ಸೊ ಚೈನ್ಸ್ ಎಲ್ಲ ಇಲ್ಲ. ನಿಮಗೆ ಬೇಕು ಅಂದಾಗ ನೀವು ಚೈನ್ನ ಎಕ್ಸ್ಟ್ರಾ ಆ್ಯಡಪ್ ಮಾಡಿಸ್ಕೊಬೇಕಾಗತ್ತೆ. ತುಂಬ ಲೈಟ್ ವೆಯ್ಟ್ ಅಂತಂದರೆ ಟೆನ್ ಗ್ರಾಮ್ಸ್ಗೆಲ್ಲ ಬಂದುಬಿಡುತ್ತೆ. ಸೊ ನೋಡ್ಬೋದು ಮಧ್ಯದಲ್ಲಿ ಲಕ್ಷ್ಮಿ ಬಂದು ಕೆಳಗಡೆ gold ಬೀಡ್ಸ್ ಕೊಟ್ಟಿದ್ದಾರೆ. ಆ ಕಡೆ ಈ ಕಡೆ ಎಲ್ಲ ನಿಮಗೆ ಶೆ ಮ್ಯಾಂಗೋ ಟೈಪ್ ಡಿಸೈನಲ್ಲಿ ಇದೆ. ಸೊ ಮೇಲೆಲ್ಲ ಮೆರೂನ್ ಮೆರೂನ್ ಸ್ಟೋನ್ಸ್ ಕೊಟ್ಟಿದ್ದಾರೆ. ಒನ್ ಬಿಟ್ ಒನ್ ಲೇಯರಲ್ಲಿ ಕೊಟ್ಟಿರೋಂಥ ಕಲೆಕ್ಷನ್ಸು ಇದು. ಜಸ್ಟ್ ನಿಮಗೆ ಟೆನ್ ಗ್ರಾಮ್ಸಲ್ಲಿದೆ. ಸೊ ಯಾರಿಗಾನ ಗಿಫ್ಟೆಡ್ ಮಾಡೋರ್ಗೂ ಆರಾಮಾಗಿ ಮಾಡ್ಬೋದು. ಸೊ ನೆಕ್ಸ್ಟ್ ನೋಡ್ತಿರೋಂಥ ಡಿಸೈನು ಇದು ಬಂದು ನಿಮಗೆ ಲಕ್ಷ್ಮಿ ಆಲ್ಮೋಸ್ಟ್ ಎಲ್ಲ ನೆಕ್ಲೆಸಲ್ಲೂ ಲಕ್ಷ್ಮಿ ಬರುತ್ತೆ. ಸೊ ಇದ್ರ ವೆಯ್ಟ್ ಬಂದು ನಿಮಗೆ around eleven grams hundred and eighty milli ಬರುತ್ತೆ. ಸೊ ಮೇಲೆಲ್ಲ ನಿಮಗೆ ಸ್ಟೋನ್ಸ್ ಮೆರೂನ್ ಸ್ಟೋನ್ಸ್ ಕೊಟ್ಟಿದ್ದಾರೆ. ಸೊ ಒಂಥರ ಅಷ್ಟಲಕ್ಷ್ಮಿ ಅಂತ ಅನ್ಬೋದು. ಸೊ ಮಧ್ಯದಲ್ಲಿ ಒಂದು ಲಕ್ಷ್ಮಿ ಬಂದು ಆ ಕಡೆ ಈ ಕಡೆ ಎಲ್ಲ ಲಕ್ಷ್ಮಿ ಬಂದಿರೋಂಥ ಕಲೆಕ್ಷನ್ಸ್. ಸೊ ನೆಕ್ಸ್ಟ್ ನೋಡ್ತಿರೋಂಥ ಡಿಸೈನ್ ಬಂದು ನಿಮಗೆ ಇದು ಮಧ್ಯ ಪೆಂಡೆಂಟ್ ಬಂದು ನಿಮಗೆ ಒಂಥರ ಫ್ಲವರು ಮತ್ತು ಲೀಫು ಮಿಕ್ಸ್ ಆಗಿದೆ. ಸೊ ಕೆಳಗಡೆ gold ಬೀಡ್ಸ್ ಕೊಟ್ಟಿದ್ದಾರೆ ಮತ್ತು ಆ ಕಡೆ ಈ ಕಡೆ ಲೇಯರಲ್ಲೆಲ್ಲ ನಿಮಗೆ ಪಿಕಾಕ್ ಬಂದಿರೋಂಥ ಡಿಸೈನ್ಸು. ಸೊ ಇದ್ರ ವೆಯ್ಟ್ ಬಂದು ಅರೌಂಡ್ ನಿಮಗೆ eleven grams nine hundred and eighty milli ಬರುತ್ತೆ. ಸೊ ಲೆವೆನ್ ಗ್ರಾಮ್ಸಲ್ಲಿ ವೇರಿಯೇಷನ್ಸ್ ಇದೆ. ಅದು ನಾನು ಬ್ಯಾಕ್ ತೋರಿಸಿದ್ದು eleven grams hundred and eighty, ಇದು eleven grams nine hundred and eighty grams ಬರುತ್ತೆ. ಸೊ ನೆಕ್ಸ್ಟ್ ನೋಡ್ತಿರೋಂಥ ಡಿಸೈನು ಇದು ತುಂಬ ಅಮೇಝಿಂಗ್ ಅಂತಲೇ ಹೇಳ್ಬೋದು. Twelve grams six seventy milli ಬರುತ್ತೆ. ಮಧ್ಯದಲ್ಲಿ ಫ್ಲವರ್ ಡಿಸೈನ್ಸ್ ಬಂದು gold ಬೀಡ್ಸ್ ಕೊಟ್ಟಿದ್ದಾರೆ. ಸೊ ಆ ಕಡೆ ಈ ಕಡೆ ಎಲ್ಲ ನೀವು ಅಬ್ಸರ್ವ್ ಮಾಡ್ಬೋದು. ಸೊ ತುಂಬ ಡೀಪಾಗಿ ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ. ಒಂಥರ ಇದ್ರ ಶೇಪಲ್ಲಿ ಅಂದರೆ ಲೀಫ್ ಶೇಪಲ್ಲೇ ಕೊಟ್ಟು ಅದರಲ್ಲಿ ಬೇರೆ ಡಿಸೈನ್ ಕೊಟ್ಟಿದ್ದಾರೆ. ಸೊ ಆ ಥರ ಕಲೆಕ್ಷನ್ಸ್ಗಳು. ಸೊ ಒಂದಕ್ಕಿಂತ ಒಂದು ಡಿಸೈನ್ಸ್ ಆಗಿರ್ಬೋದು, ವೆಯ್ಟಲ್ಲಿ ಆಗಿರ್ಬೋದು, ವೇರಿಯೇಷನ್ಸ್ ಇರುತ್ತೆ. ಹಾಗೆ ಇದೆಲ್ಲ ನೈನ್ ಒನ್ ಸಿಕ್ಸ್ ಹಾಲ್ ಮಾರ್ಕಲ್ಲೇ ಸಿಗುತ್ತೆ. ಸೊ ನೆಕ್ಸ್ಟ್ ನೋಡ್ತಿರೋಂಥ ಡಿಸೈನ್ ಇದು ತುಂಬ ಲೈಟ್ ವೆಯ್ಟು. ಸೊ ಜಸ್ಟ್ ನಿಮಗೆ ಕೇವಲ ಏಯ್ಟ್ ಗ್ರಾಮ್ ಸೆವೆನ್ ಫಾರ್ಟಿ ಮಿಲಿಲಿ ಬರುತ್ತೆ. ಸೊ ಇದು ಒಂಥರ ಕಾಸಲ್ಲಿ ಲಕ್ಷ್ಮಿ ಬಂದಿರೋಂಥ ಡಿಸೈನ್ಸು. ಸೊ ಲೈಟ್ ವೆಯ್ಟ್ ಆಗಿದೆ, ಅಂದರೆ ಎಲಿಗೆಂಟ್ ಆಗಿದೆ, ಸಿಂಪಲ್ಲಾಗಿ ವೇರ್ ಮಾಡ್ಬೋದು. ಸೊ ಸಿಂಪಲ್ಲಾಗಿ ಮನೆ ಪೂಜೆಗೆ ಅದಕ್ಕೆಲ್ಲ ವೇರ್ ಮಾಡೋ ಅಂಥ ಕಲೆಕ್ಷನ್ಸು. ಹಾಗೆ ನೆಕ್ಸ್ಟ್ ನೋಡ್ತಿರೋಂಥ ಡಿಸೈನ್ ಬಂದು ನಿಮಗೆ ಸೊ ಇದು twelve grams five hundred and eighty milli ಬರುತ್ತೆ. ಸೊ ನೋಡ್ತಾ ಇರ್ಬೋದು ಮಧ್ಯದಲ್ಲಿ ನಿಮಗೆ ಮೆರೋ ಫ್ಲವರ್ ಡಿಸೈನ್ಸ್ ಬಂದು ಮೆರೂನ್ ಸ್ಟೋನ್ಸ್ ಬಂದಿದೆ. ಸೊ ಹಾಗೆ ನಿಮಗೆ ಈ ಕಡೆ ಎಲ್ಲ ನಿಮಗೆ ಇದ್ರ ಡಿಸೈನ್ಸ್ ಕೊಟ್ಟಿದ್ದಾರೆ. ಅಂತಂದರೆ ಮಿಕ್ಸ್ ಆ್ಯಂಡ್ ಮ್ಯಾಚ್ ಡಿಸೈನ್ಸ್ನು ಸಹ ನಾವು ಮಾಡಿಸ್ಕೊಬೋದು. ಸೊ ಹಾಗೆ ಮೇಲೆ ಸ್ಕ್ರಾಲ್ ಆಗ್ತಿರೋಂಥ ನಂಬರ್ಗೆ ನೀವು ವಿಡಿಯೋ ಕಾಲ್ ಆರ್ ವಾಟ್ಸಪ್ ಮುಖಾಂತರ ಆರ್ಡರ್ನ ಪ್ಲೇಸ್ ಮಾಡ್ಬೋದು. All over India courier facility ಸಹ ಅವೈಲಬಲ್ ಇದೆ. ಸೊ ನಿಯರ್ ಬೈ ಇರೋರು ಶಾಪ್ಗೂ ಸಹ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಬೋದು. ಸೊ ಮೇಲೆ ನೆಕ್ಸ್ಟ್ ಕಾಣಿಸ್ತಿರೋಂಥ ಡಿಸೈನು ಇದು ಬಂದು ನಿಮಗೆ around twelve grams two hundred milli ಬರುತ್ತೆ. ಸೊ ಇದರಲ್ಲೂ ಅಷ್ಟೇ ಪಿಕಾಕ್ ಇದೆ ಮಧ್ಯದಲ್ಲಿ. ಸೊ ಫ್ಲವರ್ ಡಿಸೈನ್ಸ್ ಇದೆ, ಕೆಳಗಡೆ gold ಬೀಡ್ಸ್ ಕೊಟ್ಟಿದ್ದಾರೆ. ಸೊ ಆ ಕಡೆ ಈ ಕಡೆ ಎಲ್ಲ ನಿಮಗೆ ಫ್ಲವರ್ ಆ್ಯಂಡ್ ಪಿಕಾಕ್ ಡಿಸೈನ್ಸ್ ಎಲ್ಲ ಮಿಕ್ಸ್ ಆಗಿರೋಂಥ ಡಿಸೈನ್ಸು. ಸೊ ಒಂದಕ್ಕಿಂತ ಒಂದು ಡಿಸೈನ್ಸ್ ವೇರಿಯೇಷನ್ಸ್ ಇದೆ, ಒಂದಕ್ಕಿಂತ ಒಂದು ಡಿಸೈನ್ಸ್ ಎಲ್ಲ ಗ್ರಾಮ್ಸಲ್ಲೂ ಸಹ ವೇರಿಯೇಷನ್ಸ್ ಇದೆ. ಡಿಸೈನ್ ಪ್ಲಸ್ ಗ್ರಾಮ್ಸು ವೇರಿಯೇಷನ್ಸ್ ಬರ್ತಾ ಹೋಗುತ್ತೆ. ಒಂದು ನಿಮಗೆ around fifteen grams eight milli ಬರುತ್ತೆ. ಸೊ ಮಧ್ಯದಲ್ಲಿ ಫ್ಲವರ್ ಡಿಸೈನ್ ಇದೆ, ಆ ಕಡೆ ಈ ಕಡೆ ಎಲ್ಲ ಪಿಕಾಕ್, ಕಂಪ್ಲೀಟ್ ಪಿಕಾಕ್ ಇರೋಂಥ ನೆಕ್ಲೆಸ್ ಇದು. ಸೊ ನೋಡೋಕ್ಕೆ ಲೈಟ್ ವೆಯ್ಟಾಗೆ ಕಾಣಿಸುತ್ತೆ, ಬಟ್ ಫಿನಿಶಿಂಗು ಮತ್ತು ಆ ವರ್ಕಿಂದ ಸೊ ಗ್ರಾಮ್ಸ್ ವೇರಿಯೇಷನ್ಸ್ ಆಗುತ್ತೆ. ಈಗ ನೋಡ್ತಿರೋ ಡಿಸೈನು ಇದು ನಿಮಗೆ ಬಂದು around thirteen grams four hundred and forty milli ಬರುತ್ತೆ. ಇದು ಕಂಪ್ಲೀಟ್ ಪಿಕಾಕ್ ಡಿಸೈನ್ಸೇ ಬಂದಿದೆ ಸೈಡಲ್ಲೆಲ್ಲ. ಬಟ್ ಆದರೆ ಅದು ಕಂಪ್ಲೀಟ್ ಪಿಕಾಕ್ ಡಿಸೈನ್ ಬಂದು ಫಿಫ್ಟೀನ್ ಗ್ರಾಮ್ಸ್ ಇತ್ತು. ಸೊ ಇದು ಬಂದು ತರ್ಟೀನ್ ಗ್ರಾಮ್ಸ್ಗೆ ಸಿಗುತ್ತೆ. ಬಟ್ ಮಧ್ಯದಲ್ಲಿ ಡಿಸೈನ್ಸ್ ಚೇಂಜಸ್ ಇದೆ, ನೋಡ್ತಾ ಇರ್ಬೋದು ನೀವು. ಪಿಕಾಕ್ ಬಂದಿದೆ ಮತ್ತು ಕೆಳಗಡೆ gold ಬೀಡ್ಸ್ ಎಲ್ಲ ಕೊಟ್ಟಿದ್ದಾರೆ. ಸೊ ಆ ಕಡೆ ಈ ಕಡೆ ಎಲ್ಲ ಸೇಮ್ ಪಿಕಾಕ್ ಡಿಸೈನ್ಸೇ ಬಂದಿರೋಂಥ ಕಲೆಕ್ಷನ್ಸ್. ಕಲೆಕ್ಷನು ಒಂದು ಸ್ವಲ್ಪ ವೆಯ್ಟ್ ಇದೆ. So around seventeen grams six forty milli ಬರುತ್ತೆ. ಸೊ ನೋಡ್ತಾ ಇರ್ಬೋದು ನೀವು, ಮಧ್ಯದಲ್ಲಿ ಲಕ್ಷ್ಮಿ ಬಂದಿದೆ ಮತ್ತು ಮ್ಯಾಂಗೋ ಡಿಸೈನ್ಸ್ ಕೊಟ್ಟಿದ್ದಾರೆ. ಮ ಸ್ಟೋನ್ಸು ರೆಡ್ಡು, ಮೆರೂನು ಮತ್ತು ಗ್ರೀನ್ ಕಲರೆಲ್ಲ ಇದೆ. ಮತ್ತು ಲಕ್ಷ್ಮಿ ಬಂದೆ ಮೇಲ್ಗಡೆ ಲೇಯರಲ್ಲೂ ನಿಮಗೆ ಇದ್ರ ಡಿಸೈನ್ಸ್ ಕೊಟ್ಟಿದ್ದಾರೆ. ಸೊ ಡಿಸೈನ್ಸ್ ಕೊಟ್ಟಾಗ ಅಗಲ ಜಾಸ್ತಿ ಆಗಿದೆ. ಸೊ ಹಾಗಾಗಿ ಇದು ನಿಮಗೆ around seventeen grams six forty milli ಬರುತ್ತೆ. ಸೊ ಈಗ ನೋಡ್ತಿರೋಂಥ ಡಿಸೈನು ಇದು around eleven grams seven forty milli ಬರುತ್ತೆ. ಸೊ ನೋಡ್ತಾ ಇರ್ಬೋದು, ಮಧ್ಯ ಲಕ್ಷ್ಮಿ ಇದೆ, ಆ ಕಡೆ ಈ ಕಡೆ ಎಲ್ಲ ಫುಲ್ಲು ಲಕ್ಷ್ಮಿ ಬಂದಿರೋಂಥ ಕಲೆಕ್ಷನ್ನು. ಸೊ ನಾನು ಆಗಲೇ ಹೇಳ್ದಂಗೆ ಸೊ ಆ ಕೆಳಗಡೆ ರಪ್ಪರ್ನ ನಮ್ಗೆ ಯಾವ ಕಲರ್ ಬೇಕೋ ಆ ಕಲರ್ನ ಆ್ಯಡಪ್ ಮಾಡಿಸ್ಕೊಬೋದು. ಬೇಡ ಅಂತಂದರೆ ಕಾಮನಾಗಿ ಈಗ ಎಲ್ಲರೂ ಗ್ರೀನ್ ಹಾಕಿಸ್ಕೊತಿದ್ರೆ, ಬೇಡ ಡಿಫ್ರೆಂಟಾಗಿರಲಿ ಅಂದರೆ ಪಿಂಕು ಸಹ ಹಾಕೊಬೋದು ಆರಾಮಾಗಿಯೇ. ನೋಡ್ತಿರೋಂಥ ಡಿಸೈನ್ ಬಂದು ಇದು ಅರೌಂಡ್ ನಿಮಗೆ ತರ್ಟೀನ್ ಗ್ರಾಮ್ಸ್ ಸೆವೆನ್ ಹಂಡ್ರೆಡ್ ಆಗುತ್ತೆ. ಇದು ಪೆಂಡೆಂಟ್ ಬಂದು ನಿಮಗೆ ಒಂದು ಆರ್ಚ್, ಟೆಂಪಲ್ ಆರ್ಚ್ ಥರ ಕೊಟ್ಟಿದ್ದಾರೆ. ಸೊ ಆ ಕಡೆ ಈ ಕಡೆ ಎಲ್ಲ ನಿಮಗೆ ನೋಡ್ಬೋದು ಪಿಕಾಕ್ದು ಡಿಸೈನ್ಸ್ ಕೊಟ್ಟಿದ್ದಾರೆ. ಅಂದರೆ ಕಂಪ್ಲೀಟ್ ಪಿಕಾಕ್ ಕೊಡಲ್ಲ, ಸೊ ಮ್ಯಾಂಗೋ ಶೇಪಲ್ಲಿ ಕೊಟ್ಟು ಕೊಟ್ಟಿದ್ದಾರೆ. ಆ ಮೂತಿ ಮಾತ್ರ ಬರೋ ಥರ, ಫೇಸ್ ಮಾತ್ರ ಬರೋ ಥರ ಕೊಟ್ಟಿರೋಂಥ ಕಲೆಕ್ಷನ್ಸ್. ಸೊ ಇದು ಎಲಿಗೆಂಟ್ ಆಗಿದೆ, ಕೆಳಗಡೆ ಎಲ್ಲ gold ಬೀಡ್ಸ್ ಕೊಟ್ಟಿದ್ದಾರೆ. ಸೊ ನಾನು ಆಗಲೇ ಹೇಳ್ದಂಗೆ ಬ್ಯಾಕ್ ಚೈನ್ ಬರಲ್ಲ. ಸೊ ನಾವು ಸಪ್ರೇಟಾಗಿ ಆ್ಯಡಪ್ ಮಾಡಿಸ್ಕೊಬೇಕು. ಸೊ ಬೇಕು ಅಂತಂದರೆ, ಇಲ್ಲ ಅಂದರೆ ನಾವು ಥ್ರೆಡ್ನ ಸಹ ಹಾಕ್ಕೊಂಡು ವೇರ್ ಮಾಡ್ಬೋದು. ಸೊ ಇದು ಪೆಂಡೆಂಟು ಮಧ್ಯದಲ್ಲಿರೋದು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ನೆಕ್ಸ್ಟ್ ನೋಡ್ತಿರೋಂಥ ಡಿಸೈನ್ ಇದು double layer, fourteen grams four hundred and eighty nine milli ಬರುತ್ತೆ. ಸೊ ಮೇಲ್ ಲೇಯರ್ ಎಲ್ಲ ಬೇರೆ ಡಿಸೈನ್ಸ್ ಕೊಟ್ಟಿದ್ದಾರೆ. ಸೊ ಕೆಳಗಡೆ ಎಲ್ಲ ಫ್ಲವರ್ ಡಿಸೈನ್ ಬಂದಿರೋ ಅಂಥ ಕಲೆಕ್ಷನ್ಸ್. ಸೊ ನಾವು ಬೇಕು ಅಂದರೆ ಇದಕ್ಕೆ ಬಿಟ್ಸ್ನು ಸಹ ಆ್ಯಡಪ್ ಮಾಡಿಸ್ಕೊಬೋದು. ಅಂದರೆ ಕೆಳಗಡೆ ಇಲ್ಲ ಪರ್ಲ್ನ ಆ್ಯಡಪ್ ಮಾಡಿಸ್ಕೊಳಕ್ಕಾಗಲ್ಲ, ಬಿಟ್ಸ್ನ ಆ್ಯಡಪ್ ಮಾಡಿಸ್ಕೊಂಡ್ರೆ gold ಬಿಟ್ಸ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಇದು two layer necklace around fourteen grams four eighty nine ಮಿಲಿಗೆ ಬರುತ್ತೆ. ಸೊ ನೋಡಿದ್ರಲ್ಲ ಯಾವೆಲ್ಲ ಹೊಸ ಕಲೆಕ್ಷನ್ನು ಜಸ್ಟ್ ಏಯ್ಟ್ ಗ್ರಾಮ್ಸಿಂದ ನಾನು ಅಂತ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿದ್ದೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೊ ಇನ್ನೂ ಯಾವೆಲ್ಲ ಕಾನ್ಸೆಪ್ಟ್ ಮಾಡಬೇಕು, ಇನ್ನು ಯಾವೆಲ್ಲ ಡಿಸೈನ್ಸ್ನ ತೋರಿಸ್ಬೇಕು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ಖಂಡಿತ ಆ ವೀಡಿಯೋಸ್ನ ಅಪ್ಡೇಟ್ ಮಾಡಿ ನಿಮಗೆ ತಿಳಿಸ್ತೀನಿ. So thanks for watching. Thank you.